ಯವ್ವ, ಎಲ್ಲೋಗಿದ್ಬೆ ನೀನ? ಆ ಮನ್ಯಾಗ ಯಾರ್ಯಾರು ಇಲ್ಲವ. ನನಗ್ ನೋಡಿದ್ರ ಇಂಥ ಪರಿ ಗಾಯ ಹಾಕೊಂಡ್ ಕೂತೈತಿ. ಒಂದ್ ಎದ್ದು ನೀರ್ ತಗೊಳಕ್ ನನ್ಗೆ ಆಗವಲ್ದು. ಇವ್ರು ನೋಡಿದ್ರ ಇಬ್ರು ಎಲ್ಲಿ ಹೋಗ್ಯಾರೇನ? ನಿರ್ಮಲಿನೂ ಇಲ್ಲ, ವಿಮಲಿನೂ ಇಲ್ಲ. ನೀ ನೋಡಿದ್ರ ಮುಂಜಾಲಿದ್ದ ಮನ್ಯಾಗಿಲ್ಲ. ಏನ್ ಮಾಡ್ಲ ನಾನು?
ಅಯ್ಯಯ್ಯಯ್ಯಯ್ಯ, ಎಲ್ಲೂ ಹೋಗ್ಬಾರ್ದು, ಎಲ್ಲೂ ಬರಬಾರ್ದು ನಾನು. ಬೇರೆ ನಂದೇನೋ ಕೆಲಸ ಇತ್ತಾಳ ಹೋಗಿದ್ದೆ. ಏನ್ ಆತೇಳಿ ಈಗ ಏನ್ ಅರ್ಕ್ಲಿ ಆತ್ ನಿನಗ?
ಬಿ ಯವ್ವ, ಅದು ಸಂಗಟಿಯರ ಮಾಡ್ತಿದ್ರಲ್ಲ, ಸಂಗಟಿ ಮಜ್ಗಿ, ಈಗ ನಾಲ್ಕೈದು ದಿನದ ಹೊತ್ತಾತು. ಆಕಿ ಲಕ್ಷ್ಮಿ ಹೋಗ್ಯಾಳ ಹೋಗ್ಯಾಳ. ಒಂದ್ ರೊಟ್ಟಿ ಮಾಡ್ವಲ್ರಿ, ಒಂದ್ ಚಪಾತಿ ಮಾಡ್ವಲ್ರಿ, ಒಂದ್ ಚಂದ ಪಲ್ಯ ಮಾಡ್ವಲ್ರಿ. ಏನು ಮಾಡಕತ್ತ ಏರಿಲ್ಲ. ಏನ್ ಹಿಂಗ್ ಮಾಡಿದ್ರ? ಆ ಅರ್ಧಂಬರ್ಧ ಹೊಟ್ಟಿ ತಿನ್ನುದ? ಅದ್ನೂ ಸಂಗಟಿ ಮಜ್ಗಿ ಮಾಡಿಡ್ತಿದ್ರಿ, ಇವತ್ತು ಅದನ್ನೂ ಮಾಡಿಟ್ಟಿಲ್ಲ. ಅವು ಅಂತೂ ಬಿಡು, ಅಲ್ಲಿ ಎಲ್ಲಿ ತಿಂತಾವೋ, ಎಲ್ಲಿ ಉಂತಾವೋ, ಬರ್ತಾವು, ಏನಿರ್ತದ ಅದನ್ನ ಗಬ ಗಬ ಪುಟಾಣಿ ಪುಟಾಣಿನ ತಿಂತಾವು. ಏನು ಇಬ್ರು ದೇವ್ ಸುಲ್ಗಿತ್ತಾರಾಗ್ಯಾರ. ನನಗೇನ್ರ ಮಾಡಿಕೊಡ್ರಿ ಅಂದ್ರೆ ಅವು ಬರ್ತಾವ ಅವು ಬರ್ತಾವ ಅಂತ ಹಾಗ ಓಡಕ್ಕಾರ. ಮತ್ತ ಏನ್ರ ಬೇವ ಇದು ಮನಿ ಅಂತಾರ ನೀ ಹಿಂಗಿದ್ರ? ನೀನ್ ಹೇಳ್ದೆ ಅಂತಂದು ನಾ ನನ್ನ ಹಿಂದಿನ ಮನಿ ಬಿಟ್ಟು ಓಡ್ಸೀನಿ. ಇದು ಹೆಂಗ್ ಬೇಗ?
ಈಗ ಅದು ಬಿಡು. ಈಗೇನ್ ನಿನಗ ಸಂಗಟಿ ಮಜ್ಜಿಗೆ ಮಾಡೋಕೋದಿಲ್ಲ. 2 ನಿಮಿಷ ಕುದಿಯಕ್ಕೆ ನೀರು ಇಡ್ತೀನಿ, ನುಚ್ಚ ಹಾಕಿ ತಿರುಗಿ ಕೊಡ್ತೀನಿ, ಸುಮ್ಮನಿರು. ಇಸ್ಕೊಂಬಂದಿನ ಹುಳಿಗೆ ಮಜ್ಜಿಗೆನ ರತ್ನಾಕ್ಕನ ಮನ್ಯಾಗ, ಒಂದಿಟ್ಟು ತಣ್ಣಗಿರು. ಅಂದಂಗ ನನಗೊಂದು 50 ರೂಪಾಯಿ ಬೇಕಲ್ಲ ತಾ. ಆಕಿವು ಏನೇನ ಬಂಗಾರ ಸಾಮಾನು ತಗೊಂಡು ಮಾರಿ ಬಂದೆಲ್ಲ, ಅದ್ರ ರೊಕ್ಕ ತಾ.
ಯಾ ಯಾ ಯಾವ ಬಂಗಾರ ಸಾಮಾನ್ ಬೇ? ಇನ್ನ ಮಾರಿಲ್ಲ ನಾ.
ರಾಡೇನ ಒಯ್ದು ನನಗೆ ಗೊತ್ತೈತ್ಲ, ಮಾರಿಲ್ಲ ಅಂತ ಸುಳ್ಳು ಹೇಳ್ಬೇಡ. ಯಾವಕ್ಕಿ ಹೆಂಟಗಾಲಿ ಎಷ್ಟು ಬಂದು ಹೇಳು.
ಇಲ್ಲ ಬೇವ, ಯಾರ್ದು ಏರ್ಸಿಲ್ಲ. ಭಾಳ ಬಂದಿದ್ದಿಲ್ಲ. ಮತ್ತ ನೀವು ಯಾರು ಮನೆಗೇನು ಅಡ್ಗೆ ಮಾಡ್ವಲ್ರಿ. ಮನಿ ಬಾಯಿ ನೋಡಿದ್ರು ಚುಟು ಚುಟು ಅನ್ನಕತ್ತೈತಿ. ಹೊರಗೆ ಅಲ್ಲಿ ಇಲ್ಲಿ ತಿಂದು ಮತ್ತೊಂದಿಟ್ಟು ಪ್ಯಾಟಿ ಅಡ್ಡಾಡಿ ಬಂದು ಮತ್ತೊಂದಿಟ್ಟು ಇಸ್ಪೀಟ್ ಆಡಿನ್ಯಾ, ಅದು ಓಟು ಹೋತ್ ರೊಕ್ಕ. ಈಗ 1 ರೂಪಾಯಿನೂ ಇಲ್ಲ ನನ್ನ ಹತ್ರ ಏನು.
ಅಯ್ಯೋ, ನಿನ್ನ ಹೆಣ ಎಂಟಗಾರ್ಲಿ ಏರಿಸ್ಲಿ. ಅಲ್ಲಲ್ಲ, ಏನು ಬೊಗಳ ಹತ್ತಿರ ನೀನು? ಊರ ರಾಡೆನ ಒಯ್ದು ಲ, ಏನಿಲ್ಲ ಅಂದ್ರೂ 5 ತುಲಿ ಬಂಗಾರ ಹಾಕಿದು ಊಟನು ನುಂಗಿ ನೀರು ಕುಡ್ದ್ಯಾ?
ಏ ಯವ್ವ, ನಾ ಮಾರಿಲ್ ಬೇ ಅದನ್ನ, ಒತ್ತಿಟ್ಟಿದ್ದೆ. ಮತ್ತೇನು ಒತ್ತಿಟ್ರೇನು ಪೂರ ರೊಕ್ಕ ಕೊಡ್ತಾರ ಅವ್ರು?
ಅಯ್ಯೋ ನನ್ನ ಶಿವನಾಟ. ಲೋ ಲೋ, ನಿನ್ನ ಬಾಯಾಗರ ಊರನ ಸಗಣಿ ಹಾಕ್ಲಿ. ಮನ್ಯಾಗ ಏನೂ ಇಲ್ಲಲ್ಲ. ಮದ್ವಿಗಿಂತ ಏನ್ ತಂದಿದ್ವಲ್ಲ ಆಟ, ಏನೇನೂ ಇಲ್ಲ. ಒಂದು ಕಾಳಿಲ್ಲ, ಒಂದು ಕಡಿ ಇಲ್ಲ. ನಮ್ದೇನು ಹೊಲ ರೈತಪ್ಪ, ಕಾಳ ಕಡಿನ ವರ್ಷಕ್ಕಾಗಷ್ಟು ಇಟ್ಕೊಂತೀವಿ ಅನ್ನಕ. ಅವ್ರು ಇವರು ಹೊಲಕ್ಕೆ ಹೋದಾಗ ಅವರ ಒಂದ್ ಎರಡು ಸೇರ್ ಕೊಟ್ಟಿದ್ದ ಇರ್ತಿತ್ತು. ಈಗ ಹೊಕ್ಕಿದ್ಲಾ ನೀನು ಹೆಂಡ್ತಿ ಚಂದ ಮಾಡಿ ಏನ್ರ ದಿನಾ ಒಂದನು ಎಲ್ಲಾನು ಜೋಡ್ ಮಾಡ್ಕೊಂಡ್ ತಂದು ಇಡಕ್ಕಿ. ಈಗ ಮನ್ಯಾಗ ಏನು ಕಾಳಿಲ್ಲ, ಕಡಿ ಇಲ್ಲ, ತರಕಾರಿ ಇಲ್ಲ, ಸೊಪ್ಪಿಲ್ಲ, ಸದಿ ಇಲ್ಲ, ಎಂತಾತದಿಲ್ಲೋ ಯಪ್ಪ ನೀನು. ಮತ್ತಿದು ಬಾಯಿಗೆ ಬಾಯಿಗೆ ಬಾಯಿ ತುಂಬ ರುಚಿಯಾಗಿ ಊಟ ಬೇಕಿತ್ತಾಗ ಒಂದು ಒಂದು ರೂಪಾಯಿ ಬಿಚ್ಚಾಕ್ತಾ ಇರಲಿಲ್ಲ. ಅಲ್ಲಲ್ಲ, ಗಂಡ್ಸೋದಿಲ್ಲ, ಹೋಗಿ ದುಡಿ, ಹೋಗಿ ದುಡಿಯಕ್ ಬರ್ದಿಲ್ಲ.
ಏನ್ ಬೇ ನೀನ? ಈಗೇನು ನೀನು ಸಂಗಟಿ ಸಾರ ಮಾಡ್ಕೊಡ್ತಿಲ್ಲ ಹೇಳು.
ಸಾರಂತರೂ ಮಾಡೋದಿಲ್ಲ. ಬೇಕಾರ ಮಜ್ಜಿಗೆ ತಂದಿ ನೀನಲ್ಲ, ಅದಕ್ಕೆ ಒಂದಿಟ್ಟು ಎಣ್ಣೆ ಹಾಕಿ ಒಗ್ಗರಣೆ ಹಾಕಿ ಕೊಡ್ತೀನಿ. ನೀನು ಬೇಕಾದ್ರೆ ಹಸಿಯಾಂಬ್ರ ಅನ್ಕೊಂಡು ನುಚ್ಚು ಮಜ್ಜಿಗೆ ಉಣ್ಣು, ಇಲ್ಲ ಅಂದ್ರೆ ಸುಮ್ ಬೀಳು ಮನ್ಯಾಗ. ಮತ್ತೀಗ ಅದು ನೋಯ್ತೈತಿ ಇದು ನೋಯ್ತೈತಿ ಅಂತಂದು ಇನ್ನೇನು ಅದು ಒಂದು ಗಳೆ ಹೊಡ್ಯಕ್ಕೆ ಹೋಗಿದ್ದೆ, ಗಳೆ ಹೊಡೆಯೋದು ಇಲ್ಲ, ಮತ್ತು ಏನು ಕೆಲಸ ಮಾಡ್ಲಾರ್ದಂಗೆ ಕೂತಿದ್ದಿ. ನೋಡಾಗಲ್ಲಿ ನೀನು ಹೆಂಡ್ತಿ ಏನೇನು ಮಾಡಕತ್ತಾಳಲೋ ಲೋ, ನಾನು ಹೇಳಕತ್ತಿರೋದೊಂದು ನೀ ಮಾಡಕತ್ತಿರೋದೊಂದಲ್ಲ.
ಮತ್ ನೀನ್ ಅಂದಲ್ ಬೇ ಇನ್ನೊಂದು ಮದುವೆ ಮಾಡ್ತೀನಿ ಅಂತಂದು ಹ್ಞೂ ಅಂತ ಕುಂತೀನ ಸುಮ್ಮನ. ನಿಂದು ಬಾರಿ ಬಿಡು.
ಮದುವೆ ಮಾಡ್ಬಿಡ್ತೀನಿ. ಹಾಗಾದ್ರೆ ರೊಕ್ಕ ಪಕ್ಕ ಏನೂ ಇಲ್ದ ಮದುವೆ ಮಾಡ್ಕೊಂಡು ಕರ್ಕೊಂಬಂಬಿಡೋಣ ಅಂತ. ಹೋಗ ಹೋಗು, ಹಚ್ಚಾನ ಇಲ್ಲಿ.
ಇಲ್ಲ, ಇಲ್ಲೇ ಕುಂತ್ರ ಅದನ್ನು ರೊಕ್ಕ ನಮ್ಮ ಇಸ್ಕೊಂಡ್ಬಿಡ್ತಾಳ. ಆಮೇಲೆ ನುಚ್ಚು ಮಜ್ಗಿನ ಗತಿ. 5 ದಿನದ ಹೊತ್ತಾತು, ನಾಲ್ಗೆ ಅನ್ನೋದು ಕೆಟ್ಟ ಕೆರ ಹಿಡ್ದು ಹೋಗೈತಿ. ಏನಾರ ತಿಂದು ಬರೋಣ ಹೊರಗೆ ಹೋಗಿ ಮೆಲ್ಲಕ. ಯವ್ವಾ ಬೇಯವ್ವ.
ಹೇಳು, ಹೊಂಟೆಲ್ಲೆಲ್ಲೇ ತಯಾರಾಗಿ.
ಏನಿಲ್ಲ, ಕುಂತು ಕುಂತು ಬ್ಯಾಸರಕತ್ತೈತಿ, ಹಿಂಗ ಒಂದೀಟ್ ಅಡ್ಡಾಡ್ಕೊಂಬರ್ತೀನಿ ತೋ.
ಬರೋ ಮುಂದಾಗ ಚುಮ್ಮಾರಿ ತಗೊಂಬ, ಒಂದ್ ಎರಡು ಸೇರ್ ಚುಮ್ಮಾರಿ ತಗೊಂಬಂದೆ ಅಂದ್ರೆ ಏನಾರ ಆಗತ್ ಕೆಲಸ. ಇಲ್ಲ ಅಂದ್ರೆ ಮುಂಜಾಲ್ಗೆ ಏನಿಲ್ಲ ನೋಡು. ಏನ್ ತಿನ್ಬೇಕು ನಾಷ್ಟಕ್ಕ? ಆ ಒಂದ್ ರವಾ ಇಲ್ಲ, ಒಂದ್ ಹಿಟ್ಟಿಲ್ಲ, ಒಂದ್ ಬ್ಯಾಳಿಲ್ಲ. ಹ್ಯಾಗ್ಲು ಹ್ಯಾಂಗ್ ಬಾಳೆ ಮಾಡ್ಬೇಕಲ್ಲ ನಾನು? ಮತ್ ನಿನ್ನ ಬಾಯಿ ತುಂಬ ಬಾಯಿಗೆ ರುಚಿ ರುಚಿ ಯಾಕೆ ಕೇಳ್ತಿದ್ದಿ? ಅವು ಯಾಡಂತ್ರೂ ನಿಮ್ಮ ತಂಗಿಯಾರ ಅವು ಅವ. ನನ್ನ ಜೀವನನ ಸಾಕಾಗೋಗೈತಿ.
ಆತಾಳ್ ಬೇವ, ಎರಡು ಸೇರ್ ಚುಮಾರಿ ಹೋದಿಲ್ಲ, ತರ್ತೀನಿ.
2 ಸೇರು ಹೇಳಿ ಅಂತ 2 ಸೇರು ತರ್ಬೇಡ, ನಾಳೆ ಒಂದ ದಿನಕ್ಕಕ್ಕ 2 ಸೇರು. ಓ 4 ಮಂದಿಗೆ ಮತ್ತೆ 2 ಸೇರು ಮತ್ತೇನು ಜಾಸ್ತಿ ಏನ?
ಆತೋ ಬೇವ, ತೊಗೊಂಬರ್ತೀನಿ.
ಹಂಗ ಬರುಮ್ದಾಗ ಶೇಖಾವಕ್ಕನ ಮನ್ಯಾಗ 2 ಉಳ್ಳಾಗಡ್ಡಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು 2 ಟಮಾಟೆ ಹಣ್ಣು ಇಸ್ಕೊಂಬ. ಅಂದ್ರೆ ಮುಂಜಾನೆ ನಾಟಕ ನಾಷ್ಟದ್ದು ಸಂಗೀತ ಆಗತ್ತ, ಇಲ್ಲಂದ್ರೆ ಕಷ್ಟ ಐತ್ ಜೀವನ.
ಥೂ, ಇದೆಂತ ಬದುಕು! ಎಲ್ಲ ನಮ್ಮವ್ವ ಹೇಳ್ದಂಗ ಕೇಳ್ತೀನಿ, ಮತ್ ಮ್ಯಾಗ ನನಗೆ ಊಟ ಕೊಡಕ್ಕೂ ಹಿಂದೆ ಹಿಂದೆ ಮುಂದೆ ನೋಡ್ತಾಳ. ಈ ಬಕ್ಕಣದಾಗಿರೋ ರೊಕ್ಕ ಅಲ್ಲಿ ಆದ್ರ ನನಗತಿ ಅದೋಗತಿ ಮುಗೀತು. ಈಕೆ ನಮ್ಮವ್ವ ನನಗ ಮದ್ವೆ ಮಾಡೋಂಗ್ ಕಾಣೋದಿಲ್ಲ. ಅಲ್ಲ, ನಾಲ್ಕೈದು ದಿನದ ಹೊತ್ತಾತು, ಬಾಯಿನೂ ಚುಟು ಚುಟು ಅನ್ನತ್ತ, ದೇಹದಾಗೂ ಚುಟು ಚುಟು ಅನ್ನತ್ತ. ಏನು ಮಾಡಲಿ? ಎಣ್ಣೆಯಾರ ಹೊಡ್ಕೊಂಬರುನಂದ್ರ ಅದಕ್ಕೂ ಕಾಸಿಲ್ಲ ಕೈಯಾಗ. ಒಂದು ಬಿಡಗ ಸಮೇಕ ಈಗಿರ 10 ರೂಪಾಯಿದಾಗ ಏನು ಮಾಡಲಿ? ತಿನ್ಲೆ ಕುಡಿಲೆ ಕುಡಿಲೆ ತಿನ್ಲೆ ಅನ್ನಂಗೆ ನನಗಾಗೈತಿ. ಅಂಥದ್ರಾಗ ನಮ್ಮವ್ವ ಎರಡು ಸೇರು ಚುಮಾರಿ ಒಂದು ತರ್ಬೇಕಂತ ಈಕಿಗೆ. ಹಂಗೆ ಮಾಡ್ತೀನಿ.
ತುಸು ಕೂಟಿಡ್ಕೊಂಡವು. ಏ ಬಾಂಡೆನ ಹೇಳಿ ಅವಾಗಿಂದ ಅವಾಗ ತೊಳೆದಿಡ್ರವ, ಭಾಳ ಮಾಡ್ಕೋಬೇಡ್ರಿ, ಮೊದ್ಲ ಮನ್ಯಾಗ ಬಾಂಡೆವಿಲ್ಲ ಅಂತಂದು ಅದ್ರ ಕಂಡಾಪಟ್ಟಿ ಭಾಂಡೆ ಮಾಡ್ಕೊಂಡ್ ಕುಂತಾವ್. ಕಂಡಾಪಟ್ಟಿ ಭಾಂಡೆ ಆಗ್ಯಾವು. ಏನು ಮಾಡ್ಬೇಕಾತಿ ಹುಡುಗಿಯರ್? ನಾನು ಹೇಳಿದ ಮಾತು ಒಟ್ಟ ಕೇಳುದೇ ಇಲ್ಲ. ನಾನು ನೋಡಿದ್ರೆ ನೋಡ ಮೈ ತಕೊಂಡು ಇಲ್ಲೇ ಅದು ಇರವ 2 ಗ್ಲವ 2 ಲೋಟ ಒಂದು 3 ತಾಟ.
ಏನ್ ಮಾಡೋದು?
ಏ ಲಕ್ಷ್ಮಿ.
ನೀವು ನೀವು.
ಏಕ ಬರ್ಬಾರ್ದಾಗಿತ್ತ ನಾನು? ಏನ್ ಮಾಡಿ ಅಡಿಗೆ? ಏನೈತಿ ಉಣ್ಣಾಕ?
ಯವ್ವ, ಅಪ್ಪ ಬಂದನಲ್ವೇ?
ಕವಿತಾ, ಬಾರ ನನ್ನ ಮಗಳ. ಯವ್ವ, ಎಷ್ಟು ತೆಳಗಾಗಿ ಯವ್ವ ಇದ್ದಿಂದಾಗ. ಬಾ ಬಾ ಇಲ್ಲಿ. ನಾನು ನಿನಗಂತ ಹೇಳಿ ಎರಡು ಪೇಪರ್ ಮಂಟ ತೊಗೊಂಬಂದಿನಿ. ನೀನೊಂದು ವೀರಣ್ಣೊಂದು ತಿಂತೀರ್ಯಾವ? ಅಕ್ಕಿಲ್ದಳವ. ಬಾರ ಇಲ್ಲಿ, ಯಾಕೆ ಅಲ್ಲೇ ನಿಂದಿರ್ತೀನಿ ನಿಮ್ಮ ಅವನಿಂದ?
ಹೋಗು, ನಿಮ್ಮ ಅಪ್ಪಾಜಿ ಅಲ್ಲ, ಹೋಗು.
ಶಾಣೆಕಾಗಬೇಕು ಏನ? ತಗೋ ಈ ಪೇಪರ್ ಮಂಟಿ ತಗೋ ಇಲ್ಲಿ.
ಯಪ್ಪ, ಯಾಕೆ ಬಂದ್ಯಪ್ಪ? ಮತ್ತೆ ಅವನ್ ಹೊಡೆಯೋದು ಬಡಿಯೋದು ಮಾಡಕ್ ಬಂದಿಯೇನೆ? ಮತ್ತೇನ ಅಂತಾರಲ್ಲ.
ಅಯ್ಯೋ ವೀರಣ್ಣ, ನಾ ನಿಮ್ಮ ಮಕ್ಳು, ನನ್ನ ಹೆಂಡತಿ ಮಕ್ಕಳು ಎಲ್ಲಿರ್ತಾರಲ್ಲೇ ಬರ್ಬೇಕು ನಾನು. ಏಕ ನೀವ್ಯಾರು ನಾ ಇಲ್ದ ಇದ್ದು ಬಿಡ್ತೀರೇನ? ಯಾರ ಕೇಳಿದ್ರಿ ಏನಂತ ಹೇಳಿ ನೀನು? ಶ್ರೀಣ್ಣನ ಮಕ್ಕಳು ಅಂತಾನೆ ಹೇಳ್ತೀರಿ, ಮತ್ತ ಶ್ರೀನಿವಾಸನ ಮಕ್ಕಳು ಅಂತಾನೆ ಹೇಳ್ಬೇಕು. ನನಗೆ ಹುಟ್ಟಿರೋರು ನೀವು. ಬಾರಿ ಬಿಡು ನಿಂದ. ತಗೋ, ಅಲ್ಲಿ ಮಕ್ಕನ ಕೈಯಾಗ ಚಲಾಟ್ ಕೊಟ್ಟಿನಿ, ಪೇಪರ್ ಮಂಟಿ ತಿನ್ರಿ. ಆಕೆ ಒಂದು ನೀನೊಂದು.
ನಂಗೇನು ಬೇಡ, ನಿನ್ನ ಪೇಪರ್ ಮಂಟ ನೀನ ತಿನ್ನು.
ಇದನ್ನ ಹೇಳ್ಕೊಡಕತ್ತೀನಿ ನೀನು? ಆ ನನ್ನ ಮಕ್ಕಳಿಗೆ ನನ್ನ ಮ್ಯಾಗನ ದ್ವೇಷ ಬರಂಗ್ ಮಾಡಕತ್ತಿ ನೀನು? ಆ ನೋಡ ಲಕ್ಷ್ಮಿ, ಇದು ಸರಿಯಲ್ಲ.
ಅಯ್ಯೋ ರೀ, ಇಲ್ಲಪ್ಪ, ನಾನೇನು ಹೇಳಿಲ್ಲ ಹುಡುಗರಿಗೆ. ದಿನ ನೋಡ್ತಾವಲ್ಲವ, ಅವಕ್ಕೇನ್ ಕಣ್ಣಿಲ್ಲ? ದೇವ್ರ ಕಣ್ಣು ಬಾಯಿ ಮೂಗು ಹೊಟ್ಟೆ ಎಲ್ಲ ಕರೆಕ್ಟ್ ಕೊಟ್ಬಿಟ್ಟಾನ. ಇರೋ ಜಾಗದಾಗ ಅದಾವು. ಹಂಗಾಗಿ ಇದು ಕಷ್ಟ ನನಗ. ನಾನೇನ್ ಹೇಳ್ಕೊಟ್ಟಿಲ್ಲಪ್ಪ ಹುಡುಗರಿಗೆ.
ಗೊತ್ತಾಗತ್ಲೇ ಲಕ್ಷ್ಮಿ, ಗೊತ್ತಾಗತ್ತ. ಇರ್ಲಿ, ನಾನು ಇವತ್ತು ಇಲ್ಲೇ ಇರ್ತೀನಿ. ನನಗ ಏನಾರು ರುಚಿ ರುಚಿಯಾಗಿ ಮಾಡಿಕೊಡು.
ಅಪ್ಪ.
ಅಯ್ಯೋ ನನ್ನ ಮಗಳ ಬಂಗಾರ ಕೂಸ, ಯವ್ವ ಬಾ. ನನ್ಗ ಯಾಕ ಮೈ ಕೈ ಎಲ್ಲ ಬಡ್ದಾಕ್ದಂಗ ಯವ್ವ. ಒಂದಿಟ್ಟು ಕಾಲು ಕೈ ಒತ್ತಿ ಕೊಡ್ಬಾರವ ಹಿಚ್ಚಿಗ ಯವ್ವ ಒಂದಿಟ್ಟು. ಹಂಗ ನಂಗೆ ಒಂದು ಕಪ್ ಚಾ ಮಾಡ್ತೀಯ ಯವ್ವ?
ಅಪ್ಪ, ಹಾಲಿಲ್ಲ. ನಾವ್ಯಾರು ಚಾ ಕುಡಿಯೋದ ಇಲ್ಲೀಗ. ಯಾಕಂದ್ರ ಅದ 2 ರೂಪಾಯಿ ಉಳಿತೈತೆ ಅಂತೇಳಿ ಎಲ್ಲರೂ ಚಾ ಕುಡಿಯೋದು ಬಿಟ್ಬಿಟ್ಟಿವಿ. ಈರಣ್ಣಷ್ಟ ಕುಡಿದ್ರ ಕುಡಿತಾನ.
ಆತು, ಈಗ ಹೋಗು. ಹೋಗಿ ಅದು ಚಾ ಪುಡಿ ಸಕ್ಕರೆ ಹಾಲು ತೊಗೊಂಬ. ತೊಗೊಂಬಂದು ನಂಗೆ ಒಂದು ಕಪ್ ಚಾ ಮಾಡಿಕೊಡು. ಹಂಗೆ ಒಂದು ಈಟು ಉಪ್ಪು ಬಿಸಿ ಮಾಡಿ ಹಂಚಿನ ಹಾಕಿ ಬಿಸಿ ಮಾಡ್ತೀಯಲ್ವ, ಹಂಗೆ ಬಿಸಿ ಮಾಡಿ ನಂಗೆ ಒಂದೀಟು ಬೆನ್ನಿಗೆ, ಆಮೇಲೆ ಇಲ್ಲಿ ಭುಜಕ್ಕ ಒಂದಿಟ್ಟು ಕಾಕೊಡು ಅಂತ. ಲಘು ಬಾರ ಯವ್ವ, ಹೋಗಿ ನನ್ನ ಮಗಳು ಹೋಗು.
ಅವ್ವ, ರೊಕ್ಕ ಬಾ, ಇಲ್ಲಿ ಕೊಡ್ತೀನಿ 5 ರೂಪಾಯಿ, ಹೋಗಿ ತಗೊಂಬ.
ಅಯ್ಯಯ್ಯ, ಕರೆಂಟನು ಇಲ್ಲ ನೀ ಮನ್ಯಾಗ? ಇದೆಂತ ಮನಿಯ?
ಇನ್ನೇನ್ ಅಲ್ಲಿ ಆ ಮನ್ಯಾಗ ಏನ್ ಹಂಗ ಕರೆಂಟ್ ಮೂರು ಹೊತ್ತಿರುತ್ತಾನ? ನಮ್ಮ ಊರಾಗ ಕರೆಂಟ್ ಇರೋದಲ್ಲ, ನೀನ್ ಬಾರಿ ಬಿಡಪ್ಪ.
ಲೇ ಲಕ್ಷ್ಮಿ, ನಿನ್ನ ಮಕ್ಕಳಿಗೆ ಹೇಳು, ಎದುರಿದ್ರ ಮಾತಾಡಿದ್ರ ಮಾತ್ರ ಮತ್ ಸಿಗದು ತೋರಣನ ಕಟ್ಟಿಬಿಡ್ತೀನಿ, ಹುಷಾರಾಗಿರು.
ಸುಮ್ನಿರ ಕವಿತಿ.
ಏ ಈಕಿನ ಬಾ ಇಲ್ಲಿ.
ಅಪ್ಪ.
ಹಂಗ ಬರೋ ಮುಂದಾಗ ಇವತ್ತು ನಿಮ್ಮ ಹೋಳಿಗೆ ಮಾಡ್ತಾಳ ನೋಡು, ಅದಕ್ಕೂ ರೊಕ್ಕ ಇಸ್ಕೊಂಡು ಹೋಗು. ಬರೀ 5 ರೂಪಾಯಿ ಇಸ್ಕೊಂಡು ಮತ್ತೆ ಹಲಾಮಲ ಹಲಾಮಲ ಬಜ್ ಬಜಾರ್ ಅಡ್ಡಾಡೋದು ಚಲೋ ಅಲ್ಲದು. ಹೋಳ್ಗೆ ಮಾಡಕ್ಕೆ ಏನೇನು ಬೇಕು ನೋಡು, ಚಂದಾಗ ಹೋಳ್ಗಿ, ನನಗೆ ತುಪ್ಪ ಎಲ್ಲ ಬೇಕು.
ಅಲ್ಲ, ತುಪ್ಪ ಬೇಕಂದ್ರೆ ಎಲ್ಲಿಂದ ತರ್ಲಾನ? ಹೋಳಿಗೆರ ಎದಕ್ಕೀಗ? ಹಬ್ಬಿಲ್ಲ ಹರಿದಿನ ಇಲ್ಲ, ನನ್ನ ಹತ್ರ ರೊಕ್ಕಿಲ್ಲಪ್ಪ ಅಷ್ಟ.
ಯಾಕ್ಲೆ? ಆ ಯಾಕೆ ಸುಳ್ಳು ಹೇಳ್ತಿದ್ದಿ? ನನಗೇನು ಗೊತ್ತಿಲ್ಲ ಅಂತ ಮಾಡಿ ಏನ? ಶಾನ್ ಭೋಗ ಪಾಟೀಲ ಗೌಡ ಓಸ್ರು ನಿನಗ ಮನಿಗೆ ಜಗ್ಗು ಕಿರಾಣಿ ತಂತಂದ್ ಸುರ್ದಾರ, ನನಗೆ ಗೊತ್ತೈತಿ. ಹಗಣ ಮಾಡ್ಬೇಡ ನೋಡು. ರಾತ್ರಿಗೆ ಹೋಳಿಗೆ ಬೇಕು ನನಗಂದ್ರೆ ಬೇಕು ನೋಡು. ತುಪ್ಪಕ್ಕೆ ಏನು ವ್ಯವಸ್ಥೆ ಮಾಡ್ತೀಯ ನಿನಗ ಬಿಟ್ಟಿದ್ದು. ಯಾರ ಮನೆಗಾರ ಒಂದು ಒಂದು ಶೇರ್ ಪಾವ್ನೆಟ್ ತೊಗೊಂಬಂದು ತಗೊಂಬಾ. ಏನ್ ನಾನೇನು ದಿನ ಬರ್ತೀನಿ? ನಾನು ಇವತ್ತು ಬಂದಿನಿಲ್ಲ, ನಾಳೆ ಮುಂಜಾನೆ ಎದ್ಕೊಳ್ಳೆ ಹೊಕ್ಕಿನ ತಗೋ.
ಅಂದ್ರ ನೀನೇ ನಮ್ ಜೊತೆಗೆ ಇರಕ್ ಬಂದಿಲ್ಲಪ್ಪ.
ಯಾಕ, ಏನ್ ಬ್ಯಾರೆ ಊರಾಗದ್ರಿ ನೀವು? ಏನ್ ಅಡವೆ ಆಗತ್ತೀರ? ನಿಮ್ಗೆ ಹೆದರಿಕ್ ಬರ್ತಾ ನಾ ಜೊತೆಗಿದ್ರಟ ನೀವು ನೆಟ್ಟಗ ಸಂಸಾರ ಮಾಡ್ಕೊಂಡು ಹೋಗ್ತೀರ ಅನ್ನಕ್ಕ? ಯಾಕ ನಾನು ಇಲ್ದ ಈಗ ನಿಮ್ಮವ್ವ ನೀವು ಇಲ್ಲಿಲ್ಲ ನೀ ಈಗ ಆ ಕಂಡ ಗಂಡಸ್ರದ್ದು ಎಲ್ಲರದು ಆಶ್ರಯ ಆಶ್ರಯ ತಗೊಂಡು ಇಲ್ಲಿ ಬಂದು ಮನಿ ಹಾಕ್ಕೊಂಡು ಬಾಳೆ ಮಾಡ್ಕತ್ತಿಲ್ಲ ನಾಲ್ಕು ಮಂದಿ. ಮತ್ತೀಗ ದೊಡ್ಡ ದಿಮಕ ಮಾಡ್ತೀರೇನ? ಹೋಗ, ಹೇಳ್ದಷ್ಟು ಮಾಡ, ಲಘು ಲಘು ಬಾ. ಮೈ ಕೈ ನಾವು ಇಲ್ಲಿ ಬಡದಕ್ಕಿ ಅದಂಗಾಗಿ ಸಾಂಗ್ ಆಗೈತೆ ನನಗೆ. ಅತಿ ಮಾಡ್ಬೇಡ, ಹೇಳಿ ನೋಡ್ ನಾನು.
ಹೋಗ್ ಸುನೀತಾ, ಹೋಗಿ ಅವ್ನ್ ಹೇಳು ಶೆಟ್ಟಿಗೆ, ನಮ್ಮ ಅವ್ವರು ಬಂದು ಕೊಡ್ತಾರ, ಲೆಕ್ಕದಾಗ ಬರ್ಕೊ ಅಂತಂದು.
ಆ ಬಾ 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 ಬಾ, ಅವ ಹೊಲ ಶೆಟ್ಟಿ ನನಗ ಉದ್ರಿ ಕೊಡಲ್ಲೇ ಅಂದ್ರ ಉದ್ರಿ ಕೊಡೋದಿಲ್ಲ ಅವ ಲೋಫರ್. ನಿನಗ ಆದ್ರ ಉದ್ರಿ ಕೊಡ್ತಾನನ? ಹಾ, ಇರ್ಲಿ ಇರ್ಲಿ, ನಡ್ಸಿದ ಏನ್ ನಡ್ಸು. ತೊಂಬ ಅನ್ ತೊಂಬ ಅನ್ ಐತಿ. ಅಂದಂಗ ಒಂದ್ ಕೆಲಸ ಮಾಡು, ತುಪ್ಪನ ಮ್ಯಾಗ್ಲೋಣ್ಯಾಗ ಈಕಿದ ಓಡು ಮಾಧವಕ್ಕ, ಅಲ್ಲಿ ಹೋಗು. ಅಲ್ಲಿ ಹೋಗಿ ಒಂದು ಶೇರ್ ಶೇರ್ ಪಾವನೆಷ್ಟು ತಗೊಂಬಾ. ತುಪ್ಪನ ಹಾಕಿ ಎಲ್ಲ ಚಂದಾಗ ಎಲಿ ಎಲ್ಲ ಹಾಕಿ ಬಿಸಿ ಮಾಡಿ ಮಾರ್ತಾಳ. ಅಲ್ಲಿ ಹೋಗಿ ತಗೊಂಬಾ ನೀನು. ಒಬೇಕೆ ಹೋಗ್ಬೇಡ, ನಿಮ್ಮ ತಂಗಿನ ಕರ್ಕೊಂಡು ಹೋಗು.
ಯವ್ವ, ಅಲ್ಲಿಗೆ ಹೋಗ್ಬೇಕಾ?
ಯಾಕ ಎಲ್ಲದಕ್ಕೂ ನಿಮ್ಮ ಅವನ್ ಕೇಳಕತ್ತಿಯಲ್ಲ? ನಿಮ್ಮ ಅವನ ನಾನ ಮನಿ ಯಜಮಾನ. ಬಿದ್ದಿಲ್ಲಲ್ಲ, ನಾಲ್ಕೈದು ದಿನ ಆಗೈತಿ. ಇಳದತನ ಸೊಕ್ಕ ಬರ್ಲೇನ? ಒಡಗಟ್ಟಿಗೆ ತಗೊಂಡು ಬಾಯಿ ಮ್ಯಾಗ ಇಟ್ರೆ ಗೊತ್ತಾಗತ್ತ, ಎದುರು ಮಾತಾಡೋ ಕಲ್ತಾವು.
ಹ್ಮ್, ಆತಪ್ಪ.
ಏ ಸುನೀತಾ, ನಿಮ್ ತಂಗಿ ಬಿಟ್ಟು ಹೊಂಟಿಯಲ್ಲ.
ಯವ್ವ, ಹೋಗ್ ಬರ್ತೀನಿ.
ನೀ ಏನ್ ನಿಂತಿ? ಹೋಗು, ಏನ್ರ ಆಟ ಪಾಟ ಆಡವಿದ್ರ ಆಡೋಗು.
ನಾ ಹೋಗಲ್ಲ, ನಾ ಇಲ್ಲೇ ಇರ್ತೀನಿ.
ತಗೊಳ್ಳೇನು ಚಪ್ಪಲ್? ಹಳೆ ಬೂಟ್ ತಗೊಳ್ಳಿ, ಬಾಯಾಗ ಇಟ್ಟೇನ ರಾಡೇನ ಒಯ್ದು ನಡಿ. ಇನ್ನೊಂದ್ ತಾಸು ಮನಿ ಕಡೆ ಹಾದಿ ಬಾಯ ಬೂಟ ಇಡ್ತೀನಿ ನಿನಗ.
ಯವ್ವ, ನೋಡ್ಬೆ ಅಪ್ಪ.
ಮತ್ತ ನಿಮ್ಮ ಅವನ್ನತ್ತ ಕೇತಿರ್ಲಿಲ್ಲ. ಈಕಿದು ಬಾಳನ ಆಗೈತಿ ಈಕಿನ್ನ ಈಕಿನ್ನ ಬುಟ್ಟಿ ನೋಡ್ ನಾನು. ಅದಕ್ಕೆ ಈಕಿ ಹಾರಾಡಕ್ ಹತ್ತಾಳ ಈಕಿ. ಹೋಗ ಹೋಗ, ನಿನಗೇನು ಆರತಿ ಮಾಡಿ ಕರಿಬೇಕನ? ಬಾ, ಒಳಗ್ ಬಾ.
ಮುಸ್ರಿ ಅದಾವ್ರಿ ಈಟತ್ನಾಗ ಒಳಗ ಯಾರಾರ ನೋಡಿದ್ರಂದ್ರೆ.
ಕಂಡೀನಿ, ಬಾಯ್ ಮುಚ್ಕೊಂಡು ಒಳ ಬಾ.